ಈ ಸಮಯದಲ್ಲಿ ಚಿಕ್ಕ ಸಾಕ್ಷಿಗಳು ಮೃತ್ಯುಂಜಯ ಮಠದ ಮೂಲಕವಾಗಿ ಎಲ್ಲರೂ ಸರಿಯಾದ ರೀತಿಯಲ್ಲಿ ಕೂತ್ಕೊಳ್ಬೇಕು, ಸರಿಯಾದ ರೀತಿಯಲ್ಲಿ ಕೂತ್ಕೊಳ್ಬೇಕು. ಬೇಗ ಬೇಗ ಬರಬೇಕು. ಯೇಸಪ್ಪಣ್ಣವರು, ಬಸವನಗೌಡ ದೊಡ್ಡಪ್ಪವರು, ಬಾಲಪ್ಪಣ್ಣ ಸಾಕ್ಷಿ ಹೇಳುವುದಕ್ಕಾಗಿ ಬೇಗ ಬೇಗ. ಬಾಲಪ್ಪಣ್ಣವರು ದೊಡ್ಡ ಸಾಕ್ಷಿ ಅದು, ಸಾವಿನ ದವಡೆಯಿಂದ ದೇವರು ಪಾರು ಮಾಡಿರುವಂಥದ್ದು. ಮುಂದ್ಗಡೆ ಬಂದು ಹೇಳಬೇಕು ದಯವಿಟ್ಟು. ಡೆಂಗ್ಯೂ ಜ್ವರದಿಂದ ಬಳಲುವಂಥ ಸಮಯದಲ್ಲಿ ಪ್ರಾರ್ಥನೆ ಮಾಡೋದ್ರ ಮೂಲಕವಾಗಿ ದೇವರು ಅದ್ಭುತ ಮಾಡಿರುವಂಥದ್ದು. ಅಯ್ಯಮ್ಮಕ್ಕವರು ಬೇಗ ಬೇಗ ಬರಬೇಕ್ರಿ, ಸಾಕ್ಷಿ ಹೇಳೋದಕ್ಕೆ ಸಿದ್ಧರಾಗ್ರಿ. ದೇವರು ಮಾಡಿದಂಥ ಮೇಲನ್ನ ದೇವರ ನಾಮದ ಮಹಿಮೆಗೋಸ್ಕರವಾಗಿ ಸಮಯದಲ್ಲಿ ಸಾಕ್ಷಿ ಹೇಳಿ ಬೇಗ ಬೇಗ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಯ್ಯರಿಗೆ ಮತ್ತು ಅಮ್ಮರಿಗೆ ವಂದನೆಗಳು ಮತ್ತು ಪನಸ ಅಯ್ಯರಿಗೆ ವಂದನೆಗಳು. ನನ್ನ ಹೆಸರು ಯಶಪ್ಪ ಅಂತ, ಎತ್ತಲದೊಡ್ಡಿ. ನನಗೆ ಎರಡು ಸಾವಿರದ ಹನ್ನೊಂದರಲ್ಲಿ ನನ್ನ ಎಡಗಾಲು ನಡೆಯಕ್ಕೆ ಬರ್ಲದಂಗಾಗಿತ್ತು. ಎದ್ದು ನಡೆಯೋಕ್ಕಾಗಲ್ಲ. ನಾನು ಆತ್ಮಹತ್ಯೆ ಮಾಡ್ಕೋಬೇಕಂತ ಒಂದು ದನದ ಗುಡಿಸಲಲ್ಲಿ ನಾನು ಮಂಚನ ಹಾಕ್ಸ್ಕೊಂಡೆ. ಭಾಳ ಕಷ್ಟ ಇತ್ತು ನನಗೆ, ಕಾಲು ನಡೆಯೋಕ್ಕಾಗಲ್ಲ. ಮನೇಲಿ ಕೂಡ ಆರ್ಥಿಕ ಪರಿಸ್ಥಿತಿ ನಿಭಾಯಿಸೋಕೆ ಕೂಡ ಆಗಲ್ಲ ಅಂತ ಶಕ್ತಿ ಇತ್ತು. ಆ ಒಂದು ಪರಿಸ್ಥಿತಿಯಾಗ ನಾನು ಸತ್ತರೆ ನಮ್ಮಪ್ಪ ನಮ್ಮಮ್ಮಗ ಮನೆ ಬಿಡು ಅಂತ ಹೇಳಿದ್ರೆ ನಮ್ಮ ಮನೆಗೆ ಇರೋಕೆ ಜಾಗ ಇಲ್ಲ. ಹಂಗಾಗಿ ನಾನು ಹೊರಗಡೆ ಸಾಯ್ಬೇಕಂತೇಳಿ ನಾನು ಹೊರ ಒಂದು ದನದ ಗುಡಿಸಲಲ್ಲಿ ನನ್ನ ಮನ್ಸು ಹಾಕ್ಸ್ಕೊಂಡೆ. ಆವಾಗ ಅಯ್ಯರ್ ನೆನಪಾದ್ರೆ ನಮಗೆ. ನಾವು ಮಂದಿರಕ್ಕೆ ಹೋಗಿರಲಿಲ್ಲ ಇನ್ನು, ನಾವು ಬಾದ್ರ ಚರ್ಚಿಗೆ ಹೋಗಿರಲಿಲ್ಲ. ನಾನು ಯಾವಾಗ ಒಂದು ಸುಮಾರು ಸಿನ್ನೂರಲ್ಲಿ ದೊಡ್ಡ ಅಯ್ಯರನ್ನ ಭೇಟಿ ಆದಾಗ, ಅಯ್ಯ ನೀವು ಚರ್ಚ್ ಮಾಡ್ರಿ ಅಂತಲ್ಲಯ್ಯ ಅಂತ. ಹೌದಪ್ಪ ಚರ್ಚ್ ಮಾಡಿ ಅಲ್ಲಿ ಭಾಳ ಜನಕ್ಕೆ ಆರಾಮಾತವಂತಲ್ಲಯ್ಯ ಅಂತ ಅಷ್ಟು ಕೇಳಿದ್ದೆವು ನಾನು. ಯಾಕಂದ್ರೆ ನಮ್ಮೂರಲ್ಲಿ ಅವರು ಡಾಕ್ಟ್ರಾಗಿ ಬಂದಿದ್ದರು ಒಂದು ಇಪ್ಪತ್ತೈದು ವರ್ಷದಿಂದ. ಆ ಒಂದು ಪರಿಚಯದಿಂದ ಅವ್ನು ಮಾತಾಡಿಸಿ ನಾನು ಪರಿಚಯ ಮಾಡಿಕೊಂಡೆ. ನಾನು ಅಯ್ಯರ್ ಪ ಅಯ್ಯರಿಗೆ ಫೋನ್ ಮಾಡಿ ರಿಕ್ವೆಸ್ಟ್ ಕೇಳಿದ್ವಿ, ಅಯ್ಯ ನನಗೆ ಕಾಲು ಹಿಂಗಾಗೈತೆ, ನನಗೆ ನಡೆಯೋಕ್ಕಾಗವಲ್ತು, ಸಾಯ್ಬೇಕನ್ಸುತ್ತೆ, ಅಷ್ಟು ಅರ್ಥ ಕೊಡ್ಲೆ ತನಕ ಕಡಿಬೇಕನ್ಸುತ್ತೆ ಕಾಲು ನನಗೆ ಭಾಳ ನೋವಾಗತ್ತೆ. ಕಣ್ಣು ಮುಚ್ಚು ನೀನು ಪ್ರೇಯರ್ ಮಾಡ್ತೀನಿ. ಕಣ್ಣು ಮುಚ್ಚಿ ಪ್ರಯತ್ನ ಮಾಡಿದಾಗ ಆರಾಮಾಗಿ ನಿಲ್ಬೇಕು, ಮತ್ತು ಆಮೇಲೆ ಅಂದ ತಕ್ಷಣ ಮತ್ತೆ ಬಿದ್ದು ಬಿಡ್ಬೇಕು ಕೆಳಗೆ ನಾವು. ಅಂಥ ಒಂದು ದುರಾತ್ಮ ಶಕ್ತಿ ನನ್ನ ಕಾಲಿಗೆ ಬಂದು ಅಂಟಿಕೊಂಡಿತ್ತು. ದೇವ್ರ ಶಕ್ತಿಯಿಂದ ಅಯ್ಯರ ಪ್ರಾರ್ಥನೆಯಿಂದ ನಾನು ಗುಣ ಆದೆ. ಆಮೇಲೆ ಎರಡು ಸಾವಿರದ ಏಳರಲ್ಲಿ ನಾನು ಮದುವೆ ಆದೆ.
ನನಗೆ ಮಕ್ಕಳಾಗಲಿಲ್ಲ, ಮಕ್ಕಳಾಗಿದ್ದು ಸತ್ತೋಗ್ಬಿಟ್ಟವು. ಮಕ್ಕಳ ಆಪರೇಷನ್ ಮಾಡಿಸಿದ್ವಿ, ದಿನ ಮಕ್ಕಳಾಗಕ್ಕೆ ನನಗೆ ಚಾನ್ಸೇ ಇದ್ದಿಲ್ಲ. ಹಂಗಾಗಿ ನಮ್ಮ ತಾಯಿ ತಂದೆಯವರು, ಇನ್ನೊಂದು ಮದುವೆ ಮಾಡ್ಕೊಂಬಿಡಪ್ಪ ನೀನು, ನಾವು ಮೊಮ್ಮಕ್ಕಳು ನೋಡಬೇಕು, ನಮ್ಮ ಮನ್ಯಾಗ ದೊಡ್ಡ ದೊಡ್ಡ ಮಗ ನೀನು, ನಮ್ಮ ಮನೆಗೆ ನಾನು ಮೊಮ್ಮಕ್ಕಳೈತಿ ನಾಡಿಸ್ಬೇಕಂತ ನಮ್ಮ ತಾಯಿ ಭಾಳ ಕಣ್ಣೀರಿಂದ ಕೇಳಿದ್ಲು. ಅಯ್ಯರಿಗೆ ಹೇಳಿದರು. ಅಯ್ಯರು ಹೇಳಿದರು, ಇಲ್ಲಮ್ಮ ನಿನ್ನ ಮಗ ಅದೇ ಮ ಅದೇ ಹೆಣ್ಮಗಳಲ್ಲಿ ಮಕ್ಕಳು ಕೊಡ್ತಾನ ಅಂತ. ಏನಯ್ಯ ಮಕ್ಕಳು ಸಾಕಂತ ಆಪರೇಷನ್ ಮಾಡಿಸ್ಬಿಟ್ಟು ಮತ್ತೆ ಮಕ್ಕಳು ಹೆಂಗೆ ಬರ್ತಾರ? ನಾವು ಭಾಳಷ್ಟು ಡಾಕ್ಟ್ರ್ ಹತ್ರ ಕೇಳಿದ್ವಿ. ಒಬ್ಬ ಡಾಕ್ಟ್ರು ಕುರುಗೋಡ್ಗೆ ಹೋಗು ಅಂತ ಹೇಳಿದ್ರು, ಅಲ್ಲಿ ಹೋಗಿ ಕೇಳಿದ್ವಿ. ಟ್ಯೂಬ್ ಸಿಸ್ಟಮ್ನ ಮತ್ತೆ ರೀಕಲೆಕ್ಷನ್ ಮಾಡ್ಸಕ್ಕಂತೇಳಿ ಕುರುಗೋಡ್ಗೆ ಹೋದ್ವಿ. ಅಲ್ಲಿ ಡಾಕ್ಟ್ರ್ ಹೇಳಿದ್ರು, ಈ ಮಾತು ಇನ್ನೊಂದು ಹೇಳಿದ್ರೆ ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂದರು. ಆಪರೇಷನ್ ಒಪ್ಕೊಂಡು ಮಕ್ಕಳು ಸಾಕಂತ ಆಪರೇಷನ್ ಮಾಡಿಸಿರಿ, ಪುನಃ ಮತ್ತೆ ಮಕ್ಕಳು ಬೇಕಂತ ಆಪರೇಷನ್ ಮಾಡ್ಸೋಕೆ ಕಾನೂ ಅವಕಾಶ ಇಲ್ಲ ಕಾನೂನಲ್ಲಿ, ಅದು ಅಪರಾಧ, ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗ್ತದೆ, ಸುಮ್ಮನೆ ಹೋಗಿ ನಿಮ್ಮ ಊರಿಗೆ ಇದ್ದು ಬಿಟ್ರಿ. ನಾವು ಅಲ್ಲಿಂದ ಬಂದು ನಾವು ಸಿರುಗುಪ್ಪಾಗ ಮಾಧವಲತಿ ಅಂತ ಡಾಕ್ಟ್ರ್ ಹತ್ರ ಭೇಟಿ ಆದ್ವಿ. ಅವರು ಒಳ್ಳೆ ಸಜೆಷನ್ ಕೊಟ್ಟರು, ನೀವು C M C Christian medical college Tamil Nadu ವೆಲ್ಲೂರಿಗೆ ಹೋಗ್ಬೋದು, ಇಲ್ಲ ಸೆಂಟ್ ಜಾನ್ಸ್ ಬೆಂಗಳೂರಿಗೆ ಹೋಗಿ ಮಾಡಿಸ್ರಿ, ಅದು ಸಕ್ಸಸ್ ಆಗ್ಬೋದು ಇಲ್ಲ ಆಗ್ಲಿಕ್ಕಿಲ್ಲ, ನಿಮ್ಮ ಅದೃಷ್ಟ ಅಂತ ಹೇಳಿದ್ರು. ಪುನಃ ನಾವು ಅಯ್ಯರಿಗೆ ಹೇಳಿದ್ವಿ, ಅಯ್ಯ ಹಿಂಗಾಯ್ತು ಅಯ್ಯ ಅಂತಂದು. ಹೌದಾ ಸರಿ ಬಿಡ, ದೇವ್ರ ಕಾರ್ಯ ಮಾಡ್ತಾನೆ, ನೀವು ಪ್ರಾರ್ಥನೆ ಮಾಡ್ರಿ, ನಂಬಿಕೆಯಿಂದಿರ್ರಿ ಅಂತಂದು. ನಾವು ಪುನಃ ಅದೇ ಒಂದು ನಂಬಿಕೆ ಇದ್ವಿ. ಅಲ್ಲಿ ಪಕ್ಕದಾಗ ಅಲಬೂರು ಅಂತ ಐತೆ ನಮ್ಮೂರಾಗ, ಅಲ್ಲಿ ಒಬ್ಬರು ಗೌಡ್ರ ಮಂದಿ ಅದೇ ಅದೇ ರೀತಿ ಮಕ್ಕಳಾಗಿದ್ವು ಅಂತ, ಮಕ್ಕಳ ಮೇಲೆ ಸತ್ತೋಗಿದ್ವು ಅಂತ, ಸತ್ತೋದ್ಮೇಲೆ ಮತ್ತೆ ಪುನಃ ಆಪರೇಷನ್ ಮಾಡಿಸ್ಕೊಂಡ್ರು ಬಳ್ಳಾರಿಯಲ್ಲಿ. ಡಾಕ್ಟರ್ ವೀರೇಂದ್ರ ಪಟೇಲ್ ಅಂತೇಳಿ ದುರ್ಗಮ್ಮ ಗುಡಿ ಹತ್ರ ಅವ್ರ ಹಾಸ್ಪಿಟ್ಲ್ ಐತೆ, ಅಲ್ಲಿ ಪರಿಚಯ ಮಾಡಿ ಕರ್ಕೊಂಡೋಗಿ ನಮ್ಮ ಬಸನಗೌಡ್ರು ಈಗ ಬಂದಾರ, ಅವರೇ ಕರ್ಕೊಂಡೋಗಿ ನಮ್ಮನ್ನು ಪರಿಚಯ ಮಾಡಿ ಆಪ್ರೇಷನ್ ಮಾಡಿಸ್ಕೊಂಬಂದ್ವಿ. ಅಯ್ಯರು ಕೂಡ ಅಲ್ಲಿ ಬಂದು ನಮ್ಮ ಜೊತೆಗಿದ್ದು ಪ್ರಾರ್ಥನೆ ಮಾಡಿ ಎರಡು ದಿನ ಅಲ್ಲೇ ಇದ್ದು ನಮಗೆ ಆಪ್ರೇಷನ್ ಮಾಡೋ ತನಕ ಅಲ್ಲೇ ಇದ್ದು ಪ್ರಾರ್ಥನೆ ಮಾಡಿದರು. ಆಪ್ರೇಷನ್ ಸಕ್ಸಸ್ ಅಂತ ಬಂತು. ಪುನಃ ನಾವು ಮನೆಗೆ ಬಂದ್ವಿ. ಮೂರು ತಿಂಗಳು ನಾಲ್ಕು ತಿಂಗಳಾಯಿತು. ಡಾಕ್ಟ್ರ್ ಹತ್ರ ಹೋದ್ವಿ. ಸರ್ ಈಗೇನು ಮಾಡೋ ಸರ್ ಅಂದ. ಆಯ್ತು ನಾರ್ಮಲಾಗಿ ನೀವು ಹೆಂಗಿರ್ಬೇಕಂಡು ಹೇಳ್ತೆ ಹಂಗಿರು ಅಂತ ಹೇಳಿದರು. ನಾವು ಮತ್ತೆ ಜೀವನ ಮಾಡೋಕೆ ಸರಿ ಮಾಡಿದ್ವಿ. ಪುನಃ ನನ್ನ ಹೆಂಡತಿ ಗರ್ಭ ನಿಂತದಂಥ ಒಂದು ಸಂದೇಶ ನಮಗೆ ಗೊತ್ತಾಯಿತು. ನಾವು ಅಯ್ಯರಿಗೆ ಹೇಳಿದ್ವಿ, ಡಾಕ್ಟ್ರ್ ಹತ್ರ ಹೋದ್ವಿ. ಹೋದ ತಕ್ಷಣ ಡಾಕ್ಟ್ರ್ ಹೇಳಿದ್ರು, ಹೌದಪ್ಪ ನಿನಗೆ ಗರ್ಭಫಲ ನಿಂತತೆ ಅಂತ ಅಂತು. ನಾವು ಖುಷಿಪಟ್ಟು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಒಂದು ನಾಲ್ಕೈದು ದಿನದೊಳಗೆ ನನ್ನ ಹೆಂಡತಿಗೆ ಬ್ಲೀಡಿಂಗ್ ಹರಿಯಕೈತಿ. ನಾವು ಖುಷಿಪಟ್ಟಿವಿ, ನನ್ನ ಹೆಂಡತಿಗೆ ಗರ್ಭದಲ್ಲಿ ರಕ್ತ ಹರಿಯಕೈತಿ. ನಾವು ಅಯ್ಯರಿಗೆ ಹೇಳಿದ್ವಿ, ಹಂಗೆ ಆಗ್ಬಾರ್ದಾಗಿತ್ತಲ್ಲಪ್ಪ, ಮತ್ತೆ ಪುನಃ ಅಲ್ಲಿಗೆ ಡಾಕ್ಟ್ರ್ ಹತ್ರ ಹೋಗ್ರನ್ನ ಹೋದ್ವಿ. ಇಲ್ಲ, ನಿನ್ನ ಹೆಂಡತಿಗೆ ಗರ್ಭಕೋಶಕ್ಕೆ ಎಂಟು ಏಳು ಫೀಟ್ ಏಳು ಇಂಚಿನ ಗಡ್ಡೆ ಆಗೈತೆ, ಅದನ್ನ ತೆಗೆದಾಕ್ಬೇಕಂದ್ರೆ, ಗರ್ಭ ತೆಗಿಬೇಕಂದ್ರೆ. ಏನು ಮಾಡ್ದಪ್ಪ ದೇವ್ರೆ ಹಿಂಗೆಲ್ಲ ಬಂತು, ನಾವು ಇಷ್ಟೆಲ್ಲ ನಂಬಿಕೆಯಿಂದ ನಡ್ಕೊಂಡ್ವಿ ಹೆಂಗೆಲ್ಲ.
ಆಮೇಲೆ ಅಯ್ಯರಿಗೆ ಹೇಳಿದ್ವಿ, ನೀವೇನು ಚಿಂತೆ ಮಾಡಬೇಡ, ದೇವ್ರ ನಂಬಿಕೆ ಮೇಲೆ ದೇವ್ರ ಮೇಲೆ ನಂಬಿಕೆ ಇಟ್ಟರೆ ಯೇಸಪ್ಪ ದೇವ್ರು ಕೊಡ್ತಾನ, ದೇವ್ರಿಗೆ ಅಸಾಧ್ಯವಾದ ಯಾವುದಿಲ್ಲ ಅಂತ. ಆಯ್ತಯ್ಯ ಅಂತ ನಾವು ಭಾಳಷ್ಟು ಕಷ್ಟಪಟ್ಟು ಹತ್ತಿಬಿಟ್ಟು ಅಲ್ಲೇ ದುರ್ಗಮ್ಮ ಕೂಡ ಗುಡಿ ಹತ್ರ ಕೂತ್ಕೊಂಡು ಹತ್ತೀವಿ. ಏನು ಮಾಡೋಕ್ಕಿಲ್ಲ, ನಮ್ಮ ಅದೃಷ್ಟ ಹಿಂಗೈತೆ ಅಂತ ಮತ್ತೆ ಮನೆಗೆ ಬಂದು ಅಯ್ಯರ್ ಹೇಳಿದ್ ಕೇಳಿವಿ. ಯಾಕಂದ್ರೆ ನಮಗೆ ಸಮಾಧಾನ ಪಡಿಸೋರು ಒಬ್ಬರೇ ಅಯ್ಯರು, ಯಾರು ನಮಗೆ ಇದು ಮಾಡಲಿಲ್ಲ. ಹಂಗಾಗಿ ಮತ್ತೆ ಪುನಃ ಅದು ಗಡ್ಡೆ ತೆಗೆಸ್ಲೇಬೇಕಾಯ್ತು. ಇಲ್ಲರ ನಿನ್ನ ಹೆಂಡ್ತಿಗೆ ಭಾಳ ತೊಂದರೆ ಐತೆ, ಅದನ್ನ ತೆಗೆಸ್ಲೇಬೇಕಂತ. ಏಳು ಇಂಚು ಗಡ್ಡೆ ಆಗಿತ್ತು. ಸ್ಕ್ಯಾನಿಂಗ್ ರಿಪೋರ್ಟ್ ಒಬ್ಬರಲ್ಲ ಮೂರು ಡಾಕ್ಟ್ರ್ ಹತ್ರ ಟೆಸ್ಟ್ ಮಾಡಿಸಿದ್ವಿ. ತಿರುಗಿ ಮತ್ತೆ ಒಬ್ಬ ಡಾಕ್ಟ್ರ್ ಹತ್ರ ಹೋದ್ವಿ ಅಂತ ಏನು ಮಾಡಿದಿರಿ ಅಂತ ಎಲ್ಲ ಹೇಳಿದ್ವಿ. ಹಿಂಗೆಲ್ಲ ಮಾಡಿದ್ವಿ ಸರ್, ಮಕ್ಕಳು ಇದ್ದಿಲ್ಲ, ಹಿಂಗೆ ಹಂಗೆ ಆಪ್ರೇಷನ್ ಮಾಡಿಸ್ತೀವಿ ನಾವು. ಹುಚ್ಚ ಮಕ್ಕಳು ಸಾಕಂತ ಆಪ್ರೇಷನ್ ಆಮೇಲೆ ಮತ್ತೆ ಮಕ್ಕಳು ಬೇಕಂತ ಮಾಡೋರು ಇಲ್ಲಿ ಇಲ್ಲ, ಫಾರಿನ್ದಾಗ ಇದ್ದಾರೆ ಡಾಕ್ಟ್ರ್ ಅಂತ. ಹಂಗೆ ಮಾಡಂಗೆ ನಾನು ಬರೀ ಏಳು ಸಾವಿರ ರೂಪಾಯಿ ನಿನಗೆ ಆಪ್ರೇಷನ್ ಮಾಡಿ ಕಳಿಸ್ತೀನಿ. ಇಂಥವೆಲ್ಲ ನಡೆದಿಲ್ಲ. ಎಷ್ಟೋ ಮಂದಿ ಮಕ್ಳು ಸತ್ತೋಗ್ಯಾರ, ಅವನ ಅವನ ಪುನಃ ಮಕ್ಕಳು ಬೇಕಂತ ಆಪ್ರೇಷನ್ ಮಾಡ್ಸ್ಕೊಂಡಿಲ್ಲ. ನೀನು ದಡ್ಡ ಇದೀ, ಮಕ್ಕಳು ಮರೆತು ಬಿಡು ಅಂತ. ಆಯ್ತು ಸರ್ ಅಂದ. ನೀನು ತಮ್ಮರು ಇದಾರಲ್ಲ, ಇದಾರೆ ಸರ್, ಇಬ್ಬರು ಇದಾರೆ ಸರ್ ಅಂದ. ಆಯ್ತು, ತಮ್ಮನ ಮಕ್ಕಳು ನೋಡ್ಕೊಂಡು ನೀನು ಆರಾಮಾಗಿರೋದು. ಆಯ್ತು ಸರ್ ಅಂತ ಅದೇ ನಂಬಿಕೆ ಮೇಲೆ ಮತ್ತೆ ಬಂದ್ವಿ. ಅಯ್ಯರಿಗೆ ಹೇಳಿದ್ವಿ, ಹಿಂಗಂದ್ರೆ ಅಯ್ಯ ಅಂತಂದು. ಏನಾಗಲ್ಲ, ನಂಬಿಕೆ ಇರೋದು. ಡಾಕ್ಟ್ರ್ ಹಂಗಂತಾರ, ಅಯ್ಯರ್ ಹಿಂಗಂತಾರ. ಅಯ್ಯರ್ ಏನಂತಾರ, ನಂಬಿಕೆಂದಿರೋ ನೀನು, ನಂಬಿಕೆಂದಿರೋ ನಂಬಿಕೆಂದಿರೋ ನಂಬಿಕೆಂದಿರೋ. ಅವಾಗ ತೀರ್ಮಾನ ಮಾಡಿದ್ವಿ. ಆಯ್ತು, ಮತ್ತೆ ನಮಗೆ ನಿರುವಿಲ್ಲ, ತೀರ್ಮಾನ ಮಾಡಿದ್ವಿ. ಹಂಗಾಗಿ ನಾನು ಒಂದು ನಿರ್ಧಾರಕ್ಕೆ ಬಂದೆ, ದೇವ್ರೇ ಮಕ್ಕಳು ಕೊಟ್ಟರೆ ನಾನು ಚರ್ಚಿಗೆ ಬರ್ತೀನಿ, ಮಕ್ಕಳು ಕೊಡಿದ್ರು ನಾನು ಚರ್ಚಿಗೆ ಬರ್ತೀನಿ. ನನ್ನ ಮಕ್ಕಳಂತ ನಿನ್ನ ಜೀವನ ನಾನು ಕೇಳಂಗಿಲ್ಲ, ನಿನ್ನ ಇಷ್ಟ, ನಿನ್ನ ಚಿತ್ತ, ನೀನು ಏನು ಮಾಡ್ತೀಯ ಅದು ನಾನು ಅದಕ್ಕೆ ಸರಿಯಾಗಿ ನಿನ್ನ ನಡ್ಕೊಳ್ತೀನಿ. ನಾನು ಅಯ್ಯರಿಗೆ ಹೇಳಿದ್ವಿ. ಅಯ್ಯರ್ ರಾತ್ರಿ ಅಮ್ಮವ್ರಿಗೆ ದರ್ಶನ ಕೊಟ್ಟರು ದೇವರು. ನಾನು ದೀಕ್ಷಾಸ್ನಾನ ತಗೊಂಡಿದ್ದಿಲ್ಲ, ಯಾಕಂದರೆ ನನ್ನ ಹೆಸರು ಯೇಸಪ್ಪ. ನಾವು ಭಾಳಷ್ಟು ಕ್ರೈಸ್ತ ಆದ್ರೂ ಕೂಡ ನಾವು ಹಿಂದೂ ದೇವ್ರುಗಳಿಗೆ ಕೈ ಮಾಡ್ತಿದ್ವಿ. ನಾನು ಇಲ್ಲಿ ಚಾಪಮ್ಮಗ ಬರ್ತಿದ್ದೆ. ನಾನು ಎರಡು ಸಾವಿರದ ಹದಿನಾರ ಹದಿನೈದು ಹದಿನಾರು ಹದಿನೇಳು ತನಕ ನಾನು ಇಲ್ಲಿ ನಾನು ಹನ್ನೆರಡು ತನಕ ನಾನು ಚಾಪಮ್ಮಗ ನಡ್ಕೊಂಡ್ವಿ. ಇಲ್ಲಿ ನಿಂಗ್ಲ ದಿನಕ್ಕಿತ್ತು, ನಿಂಗ್ಲ ದಿನಕ್ಕೆ ಬಂದ್ವಿ. ನಮ್ಮಪ್ಪ ನಾನು ಇಬ್ಬರು ಬಂದ್ವಿ. ನಾವು ಒಳ್ಳೆ ಭಕ್ತಿ ಕುಟುಂಬ. ಕೆಲವು ಕಾರಣಾಂತರಗಳಿಂದ ನಾವು ತಪ್ಪಿಬಿಟ್ಟಿದ್ದೆ. ನಮ್ಮ ತಾಯಿ ದೊಡ್ಡ ಪಾಸ್ಟರ್ನ ಅಣ್ಣನ ಮಗಳು, ಇದೇ ಭಾಗದಾಗ ಅಬ್ರಾಮಯ್ಯ ಕಾತ್ರಿಕ್ ಅಂತ ದೊಡ್ಡ ಅಬ್ರಾಹ್ಮಣನ ಅಣ್ಣನ ಮಗಳು ನಮ್ಮ ತಾಯಿ. ಅಂತ ಕುಟುಂಬ ಇದ್ರು ಕೂಡ ನಾವು ಹಿಂದೂ ದೇವ್ರನ್ನ ಆರಾಧನೆ ಮಾಡಿಬಿಟ್ವಿ. ಎಲ್ಲಿ ಗಿಡ ಕಾಣ್ತದ ಅಲ್ಲೆಲ್ಲ ಕೈ ಮುಗಿದ್ಬಿಟ್ಟೆ ನಾನು. ದೊಡ್ಡ ಪಾಪ ನನಗೆ ಭಾಳ ಮನಸ್ಸು. ಈಗ ನೆನ್ಸ್ಕೊಂಡ್ರೆ ಭಾಳ ನಾನು ಎಷ್ಟು ಕೆಟ್ಟದಾಗಿ ನಡ್ಕೊಂಡಿನ ದೇವ್ರ ವಿರುದ್ಧವಾಗಿ ಅಂತ ನನಗೆ ಅನ್ಸುತ್ತೆ. ಆಪರೇಷನ್ ಮಾಡಿದ್ವಿ, ಮನೆಗೆ ಬಂದ್ವಿ. ಪುನಃ ನನ್ನ ಮಕ್ಕಳಾಗಲ್ಲ ಅಂತ ಹೇಳಿದ್ರು. ಅಮ್ಮರಿಗೆ ದರ್ಶನ ಆಯಿತು. ನನಗೆ ದೀಕ್ಷಾಸ್ನಾನ ಕೊಡ್ಬೇಕು ಅಂತ ಅಯ್ಯರು ಹೇಳಿದ್ರು. ದೀಕ್ಷಾಸ್ನಾನ ತಗೊಂಡೆ. ಅಮ್ಮರಿಗೆ ಹೇಳಿದ್ರಂತ ದೇವರು ಕನಸಿನಾಗ, ಏಸಪ್ಪಗೆ ದೀಕ್ಷಾಸ್ನಾನ ಕೊಟ್ಟ ತಕ್ಷಣನೇ ಮಕ್ಕಳ ತಗೊಂಡು. ಅಯ್ಯರು ಹೇಳಿದ್ರು, ಅಯ್ಯ ದೀಕ್ಷಾಸ್ನಾನ ತಗೊಂಬಿಡಪ್ಪ ಏಸಪ್ಪ.
ಅಯ್ಯ ನನಗೆ ಮಕ್ಕಳು ಇದು ಬಟ್ಟೆಗಳಿಲ್ಲ ಯಾವ, ನಾನು ಹಂಗೆ ಬಂದ್ಬಿಟ್ಟಿನಿ ಚರ್ಚಿಗೆ ಸಂಡೇ, ನಾನು ಲುಂಗಿಕ್ಕೆಂದು ಹಳೆಂಗಕ್ಕೆ ಬಂದೆ ನಾನು, ಬೇಕಿಲ್ಲ ಹೊಸ ಮನಸ್ಸು ಬೇಕು, ಬಟ್ಟೆ ಬೇಕಿಲ್ಲ ನಿನಗೆ ತಗ. ಅವತ್ತೇ ನಾನು ದೀಕ್ಷೆ ತಗೊಂಡೆ. ನನ್ನ ಹೆಂಡತಿ ಆಲ್ರೆಡಿ ಆಪ್ರೇಷನ್ ಮಾಡಿಸ್ಕೊಂಡು ಮಾತು ಗರ್ಭ ಅದು ಗರ್ಭಚೀಲನ ಒಂದು ಕಡೆ ಭಾಳ ಚಿ ಆಪ್ರೇಷನ್ ಮಾಡಿ ತೆಗೆದಾಕ್ಬಿಟ್ಟಿದ್ರು. ಪುನಃ ನಾವು ದೇವ್ರ ಹತ್ರ ಕೇಳಿದ್ವಿ, ಯೇಸಪ್ಪ ಮಕ್ಕಳು ಬೇಕಾ ನಿನಗೆ? ನಾನು ಎರಡು ಸಾವಿರದ ಹತ್ತರಿಂದ ಅದೇ ನಂದು ಕೋರಿಕೆ ಇತ್ತಲ್ಲಯ್ಯ ಅಂತ. ಆಯ್ತು ಈ ವರ್ಷ ನಿನಗೆ ಮಕ್ಕಳು ಕೊಡ್ತಾನಂತ ದೇವ್ರ ಅಯ್ಯರು ಪ್ರಾರ್ಥನೆ ಮಾಡಿದರು. ಎರಡು ಸಾವಿರದ ಹದಿನೈದರಲ್ಲಿ ಹದಿನಾಲ್ಕರಲ್ಲಿ ಮತ್ತೆ ನನ್ನ ಹೆಂಡತಿ ಗರ್ಭ ಧರಿಸಿದ್ಲು. ನನಗೆ ಮತ್ತೆ ಅನುಮಾನ ಬಂತು, ಮತ್ತೆ ಏನು ಗಡ್ಡೆ ಆಗಿಬಿಡುತ್ತೆ ಗೊತ್ತಿಲ್ಲ. ಅವಾಗ ಮಾಡಿಸೋ ಆಪ್ರೇಷನ್ ಗಡ್ಡೆ ಆಯ್ತು, ಮತ್ತೆ ಸಿನ್ನೂರಾಗ ಆಪ್ರೇಷನ್ ಮಾಡಿ ಗಡ್ಡೆ ಆಯ್ತು ಅಂತ ಅಯ್ಯ ಹೇಳಿದ್ವಿ, ಅಯ್ಯ ಗರ್ಭ ಅಂತಯ್ಯ ಮುಟ್ಟಾಗಿಲ್ಲ ಅಂತ. ಸರಿ ಕರ್ಕೊಂಬ ನೀನು ಹೇಳಿದ್ವಿ. ಟೆಸ್ಟ್ ಮಾಡಿದ್ರು. ಆಯ್ತು ಐದು ತಿಂಗಳು ಯಾರಿಗೆ ಹೇಳ್ಬೇಡ್ರಿ ನೀವು, ಸುಮ್ಮನೆ ಇರ್ರಿ ಅಷ್ಟೇ ಮಾಡ್ರಿ. ನನಗೆ ಬುಗುಲು ಏನಾಗೈತೆ ಏನು ಮತ್ತೆ ಎಲ್ಲಿ ಗಡ್ಡೆ ಆಗೈತೆ, ಇಲ್ಲಿಗೆ ಮೂರು ಆಪ್ಷನ್ ಆಗ್ಯಾವ ಮತ್ತೆ ಯಾಕಂತ ಹೇಳಿ. ಐದು ತಿಂಗಳಾಯ್ತು, ಹೊಟ್ಟೆ ಒಂದು ರೀತಿ ಗರ್ಭ ಹೆಣ್ಮಕ್ಳು ಬಂದಂಗೆ ಬಂತು, ಎಲ್ಲರೂ ನಮ್ಗೆ ಖುಷಿ ಆದಂಗೆ ಆಯ್ತು. ಒಂದು ಕಡೆ ಮತ್ತೆ ದುಃಖ, ಯಾಕಂದ್ರೆ ಗಡ್ಡೆ ಏನಾಗೈತೆ ಗೊತ್ತಿಲ್ಲ, ಮತ್ತೆ ದಬ್ಬ ಆಗೈತೆ ಅಂತ. ಐದು ತಿಂಗಳು ಆರು ತಿಂಗಳು ಏಳು ತಿಂಗಳು ಟೆಸ್ಟ್ ಮಾಡಿಸ್ತೀವಿ, ಪರವಾಗಿಲ್ಲ ನಾರ್ಮಲ್ ಐತೆ, ಕೂಸು ಬೆಸ್ಟ್ ಚಲ ಐತೆ. ತ್ರೀ ಲಾಸ್ಟಿಗೆ ಐದು ತಿಂಗಳದಾಗ ನಾವು ಡಾಕ್ಟರ್ ಹತ್ರ ಅಯ್ಯರ್ನ ಕೇಳಿದ್ವಿ, ಅಯ್ಯ ಹೋಗೋಣ ಇವತ್ತು ಹೋಗ್ರಿ ನೀವು ಅಂತ. ಹೋಗಿ ಡಾಕ್ಟರ್ ಅಭಿನೇತ್ರಿ ಪಟೇಲ್ ಅಂತೇಳಿ ಸಿಂಧರಾಗ ದೊಡ್ಡ ಮಹಿಳೆ ಡಾಕ್ಟರು, ಅವ್ರ ಹತ್ರ ಟೆಸ್ಟ್ ಮಾಡಿಸಿದ್ವಿ. ಟೆಸ್ಟ್ ಮಾಡಿದ ತಕ್ಷಣ ನನಗೆ ಬೊಗಲು ದೇವ್ರ ಅಯ್ಯರ ಹತ್ರ ಹೋಗೋದಂಗೆ ಪ್ರೇಯರ್ ಮಾಡ್ಸ್ಕೊಂಡು ಹೋಗಿವಿ. ಅಲ್ಲಿ ನಾನು ಹೇಳ್ತೀನಿ ಸ್ಕ್ಯಾನಿಂಗ್ ಕಳಿಸುವಾಗ ಪ್ರೇಯರ್ ಮಾಡಿಸಿವಿ. ದೇವ್ರ ಏಸಪ್ಪ ನಮ್ಮನ್ನು ನೋಡಪ್ಪ, ನೀನು ನಮ್ಮ ಕಣ್ಣೀರು ಒರೆಸ್ಬೇಕು, ನೀನು ಒಬ್ಬತ್ತೆ, ನಮ್ಗೆ ಯಾರಿಲ್ಲ, ನಿನ್ನ ಬಿಟ್ಟರೆ ನಮ್ಗೆ ಯಾರಿಲ್ಲ. ನಾನು ದುಃಖದಿಂದ ಕಷ್ಟದಿಂದ ಎಲ್ಲ ಹೇಳ್ತೀನಿ, ನಾನು ಮಕ್ಕಳು ಕೊಟ್ಟರು ಕೂಡ ನಿನ್ನ ನಂಬುತ್ತೇನೆ, ಮಕ್ಕಳು ಕೊಡ್ಲಿದ್ರು ಕೂಡ ನಿನ್ನ ನಂಬುತ್ತೇನೆ, ನಿನ್ನ ಬಿಟ್ಟು ಮತ್ತೆ ಬೇರೆ ಕಡೆ ಕಡೆ ಹೋಗಲ್ಲ ಅಂತೇಳಿ ನಾನು ಶಪಥ ಮಾಡಿದೆ. ದೇವರು ರಿಪೋರ್ಟ್ನಲ್ಲಿ ಒಳ್ಳೆ ಮಗು ಐತೆ, ನಾರ್ಮಲ್ ಡೆಲಿವರಿ ಆಗ್ತದೆ, ಏನು ತೊಂದರೆ ಇಲ್ಲ, ಒಳ್ಳೆ ಕೂಸೈತೆ ನಿನಗೆ. ಹಂಗಾಗಿ ನನಗೆ ಎರಡು ಸಾವಿರ ಹದಿನೈದರಾಗ ಒಳ್ಳೆ ಮುದ್ದು ಮಗ ಹುಟ್ಟಿದ ಮಗ. ನನ್ನ ಮಗ ಹಿರಿಯ ಮಗ, ಮತ್ತು ನನ್ನ ಸಣ್ಣ ಮಗಳು ಎರಡನೇ ಮಗಳು ಮಲ್ಕೊಂಡಾಳ, ಮತ್ತು ನನ್ನ ಮೂರನೇ ಮಗ ದಿನಕರ್ ಅಂತೇಳಿ ಮೂರನೇ ಮಗ. ಹಂಗಾಗಿ ದೇವರು ನನ್ನ ಕುಟುಂಬದಲ್ಲಿ ದೊಡ್ಡ ಅದ್ಭುತ ಮಾಡಿದ. ಇದು ಸಾಯೋವರೆಗೂ ನಾನು ಮರಿಲಾರಂಗಿಲ್ಲ. ಹಂಗಾಗಿ ಯಾವುದೇ ಕಷ್ಟ ಬಂದರೂ ನಾನು ಇನ್ನೊಂದು ದೇವ್ರಿಗೆ ಹೋಗಂಗಿಲ್ಲ. ಇದು ಪ್ರಮಾಣ ಇಲ್ಲಿ ಕೂಡ ಮಾಡ್ತೀನಿ, ನನ್ನ ಜೀವನದಲ್ಲಿ ಮಾಡ್ತೀನಿ. ಆಮೇಲೆ ನನ್ನ ಕುಟುಂಬದಲ್ಲಿ ನಾನು ಕೂಡ ಅಷ್ಟೇ ಬಾಳ್ವಿ. ನನ್ನ ಹಣದ ತೊಂದರೆಯಿಂದ ಭಾಳಷ್ಟು ನಾನು ಕೆಟ್ಟು ಹೋಗಿದ್ವಿ. ನಾನು ಇಲ್ಲಿ ಹೊಲ ಮಾಡಿದ್ದೆ, ಚಪಮ್ಮ ಬಾಲಾಗ ಐವತ್ತು ಎಕರೆ ಹೊಲ ಮಾಡಿದ್ವಿ ನಾವು. ಲಾಸ್ ಆಗಿ ಸಾಲ ಮಾಡ್ಕೊಂಡು ಮತ್ತೆ ನಮ್ಮ ಊರಿಗೆ ಹೋದೆ. ನಾನು ಲೇಬರ್ ಕಾಂಟ್ರಾಕ್ಟರ್ ಮೇಸ್ತ್ರಿ ನಾನು.
ದಿನಕರಯ್ಯ ಪ್ರಾರ್ಥನೆ ಮಾಡಿದ್ರು ಎರಡು ಸಾವಿರದ ಹದಿನೇಳರಲ್ಲಿ, ಅಯ್ಯ ನೀನು ಕಾಂಟ್ರಾಕ್ಟ್ ಮಾಡೋಣ ಅಂತ. ಅಯ್ಯ ರೊಕ್ಕ ಬೇಕಯ್ಯ ಕಾಂಟ್ರಾಕ್ಟ್ ಮಾಡಕ್ಕೆ, ಕೆಲಸ ಮಾಡಕ್ಕೆ ರೊಕ್ಕ ಬೇಕಂತ ಕೊಡ್ತಾನ, ನೀನು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗ್ಬೇಕಂತ. ಹದಿನೇಳರಲ್ಲಿ ಕೆಲಸ ಮಾಡಿದೆ, ಸ್ವಲ್ಪ ದುಡ್ಡು ಮಾಡಿದೆ. ಹದಿನೆಂಟರಲ್ಲಿ ನಾನು ಕ್ಲಾ ಕ್ಲಾಸ್ ತ್ರೀ ಲೈಸೆನ್ಸ್ ನಂದು ಮಾಡಿಕೊಟ್ರು. ದೇವ್ರ ಕೃಪೆಯಿಂದ ನಾನು ಲೈಸೆನ್ಸ್ ಆಗಲ್ಲ ಅಂತ ತಿಳ್ಕೊಂಡಿದ್ದೆ ಕ್ಲಾಸ್ ನಾಲ್ಕು. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಅಯ್ಯ ನಾನು ಕೋಟಿಗಟ್ಟಲೆ ಕೆಲಸ ಮಾಡ್ಬೇಕಯ್ಯ, ದೊಡ್ಡ ಕಾಂಟ್ರಾಕ್ಟರ್ ಆತಿ ಅಣ್ಣ ನೀನು, ದೊಡ್ಡ class one contractor ಆತಿ, ಸೂಪರ್ ಕ್ಲಾಸ್ ಕಾಂಟ್ರಾಕ್ಟರ್ ಆತಿ ನೀನು. ದಯ ಅಯ್ಯ ಅಯ್ಯರ ಪ್ರಾರ್ಥನಾ ಫಲದಿಂದ ಇವತ್ತು ನಾನು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗಿ ಮತ್ತು ಬಳ್ಳಾರಿ ಮತ್ತು ರಾಯಚೂರು ಡಿಸ್ಟಿಕ್ನಲ್ಲಿ ಎರಡು ಜಿಲ್ಲೆದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಎರಡು ಕೋಟಿ ಕೆಲಸ ನಾನು ನನ್ನ ಕೆಲಸದಿಂದ ಮಾಡ್ತಾಯಿದ್ದೀನಿ. ನಾನು ಎರಡು ಜಿಲ್ಲೆದಲ್ಲಿ ಮಾಡ್ತಾಯಿದ್ದೀನಿ. ದೇವರು ದೊಡ್ಡ ಅದ್ಭುತ ನಾನು ಮಾಡಿದ್ದು. ಮತ್ತು ನನ್ನ ತಾಯಿಗೆ ಪಾರ್ಚಿ ರೋಗ ಹೊಡೆದಿತ್ತು, ಸಾಯ್ಬೇಕು ನನ್ನ ನನ್ನ ತಾಯಿ ಉಳಿಬಾರದು ದೇವ್ರ ಅಂಥದ್ರಿಂದ ನನ್ನ ತಾಯಿ ನಾನು ನಾರ್ಮಲ್ ರಿಪೋರ್ಟಿಂದ ಸುರಮಾಗಿ ನನ್ನ ತಾಯಿ ಇಲ್ಲಿ ಕೂಡ ಬಂದಿದ್ದಾಳೆ, ಪ್ರಾರ್ಥನೆ ಕೂಟಕ್ಕೆ ಬಂದಾಳ. ದೇವರು ಕೊಟ್ಟಂಥ ಈ ದೊಡ್ಡ ಅದ್ಭುತ ನನಗೆ. ಆಮೇಲೆ ನನಗಾಗಿ ನಮ್ಮ ಕುಟುಂಬಕ್ಕಾಗಿ ಸದಾ ಪ್ರಾರ್ಥನೆ ಮಾಡ್ತಕ್ಕಂಥ ಅಯ್ಯರು ಕೂಡ ದೊಡ್ಡ ವಂದನೆಗಳು ಹೇಳ್ತೀನಿ ನನ್ನ ಸಮಾಜದಲ್ಲಿ. ಇಲ್ಲಿ ಬಂದಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ತಾಯಂದ್ರಿಗೆ ಹೇಳ್ತೀನಿ, ಯೇಸು ಸ್ವಾಮಿ ಬಿಟ್ಟ ಮೇಲೆ ಬೇರೆ ದೇವ್ರ ಲೋಕದಲ್ಲಿ ಯಾರಿಲ್ಲ. ನನ್ನಷ್ಟು ದೇವ್ರನ್ನ ನೋಡಿರಿಲ್ಲ. ಎದ್ಲು ದೊಡ್ಡಿಂದ ನಿಂಗಿಲ್ ದಿನಕ್ಕೆ ಬಂದೀನಿ ಚಾಪ ಮಗು ನಾನು. ನನ್ನ ತಂದೆ ನಾನು ಅಮಾವಾಸ್ಯೆ ಪ್ರತಿ ಅಮಾವಾಸ್ಯೆ ಬಂದೀನಿ ನಾವಿಲ್ಲಿಗೆ. ನಮ್ಮ ಸ್ವಂತ ಬಂಬಲಾಪುರ ಸಿ ಎಸ್ ಐ ಮಂದಿ ನಾವು. ಆದ್ರೂ ಒಂದು ಬಟ್ಟೆ ಕಟ್ಟಿದ ಗಿಡಕ್ಕೆ ಕೂಡ ನಮಸ್ಕಾರ ಮಾಡೀನಿ ನಾನು. ನನ್ನ ಪರಿಸ್ಥಿತಿ ಹಂಗೆ ಮಾಡಿತ್ತು. ನಿಜವಾಗ್ಲೂ ಕೂಡ ನಾನು ಆ ಮೂಮೆಂಟ್ ಕೆಟ್ಟೋಯ್ದೆ. ಈ ಜೀವನದಲ್ಲಿ ನಾನು ಮತ್ತೆ ಪುನಃ ಆ ದಾರಿಗೆ ಹೋಗಂಗಿಲ್ಲ. ನನ್ನ ಜೀವನ ಇರೋವರೆಗೂ ನಾನು, ನನ್ನ ಕುಟುಂಬದವರು, ನನ್ನ ಮಕ್ಕಳು, ನನ್ನ ತಾಯಿ, ನನ್ನ ತಮ್ಮ, ತಮ್ಮನ ಎಲ್ಲರೂ ನಾನು ದೇವ್ರನ್ನ ಸೇವಿಸ್ತೀವಿ. ದೇವ್ರನ್ನೇ ನಾವು ಪ್ರೀತಿ ಮಾಡ್ತೀವಿ, ಆತನ ಒಬ್ಬತ್ತನೇ ಆರಾಧನೆ ಮಾಡ್ತೀವಿ. ಆತನ ಸಲ್ಲತಕ್ಕ ಗೌರವ ಯಾರಿಗೂ ಕೂಡ ನಾನು ಸಲ್ಲಿಸಂಗಿಲ್ಲ. ಇಷ್ಟು ಹೇಳಿ ಎಲ್ಲರಿಗೂ ಒಂದಿಷ್ಟು ನನ್ನ ಮಾತು.
Praise the Lord. Hallelujah. ದೇವರಿ ಸಾಕ್ಷಿನ ಆಶೀರ್ವಾದ ಮಾಡಲಿ. ಆಮೇನ್. ಕ್ವಿಕ್ ಆಗಿ ಸಂಕ್ಷಿಪ್ತವಾಗಿ ದಯವಿಟ್ಟು ಹೇಳಬೇಕು. ಸಂಕ್ಷಿಪ್ತ.